ಇವಾಗ ಆಗ್ಲೇಬೇಕು FIR ಅಂತ ಹೇಳ್ತಾರೆ.
ಸರ್, ಮಾತಾಡಿಲ್ಲ
ನಿಮ್ಗೇನಾಗಿದೆ ರೋಗ? ನಿಮ್ಮ ಕುರ್ಚಿ ಗಟ್ಟಿ ಆಗೋದಕ್ಕೋಸ್ಕರ ನೀವು ಯಾರು ಪ್ರಾಣ ಹೋದ್ರೂ ಪರವಾಗಿಲ್ಲ, ಯಾರು ಕಣ್ಣು ಹೋದ್ರೂ ಪರವಾಗಿಲ್ಲ, ಏನಾದ್ರೂ ಪರವಾಗಿಲ್ವಾ? ನಿಮ್ಮ ಹೋಮ್ ಮಿನಿಸ್ಟರ್ ಹೇಳ್ತಾರೆ, ನಿಮ್ಮ ಸರ್ಕಾರ ಚೀಫ್ ಮಿನಿಸ್ಟರ್ ಹೇಳ್ತಾರೆ, ಕಂಪ್ಲೇಂಟ್ ಕೊಟ್ರೆ ಇಮಿಡಿಯೇಟ್ FIR ಹಾಕ್ಬೇಕು ಅಂತ. ನಿಮ್ಗೇನಾಗಿದೆ ರೋಗ? ನಿಮ್ ಕುರ್ಚಿ ಗಟ್ಟಿಗೋಸ್ಕರ ಅನ್ಯಾಯ ಮಾಡಕ್ ಹೋಗ್ತೀರೇನ್ರಿ? ಥು, ನಾಚಿಕೆ ಆಗ್ತದೆ ನಮ್ಗೆ.
ಮಾಡಿಲ್ಲ ಸರ್. ಮಗು
ಒಂದು ವರ್ಷದಿಂದ ಮೂರನೇ ಸಾರಿ ಹೊಡೆದಿರೋದು, ಯಾಕೆ ಕ್ರಮ ತಗೊಂಡಿಲ್ಲ ನೀವು?
ಸರ್, ವಿಕ್ಟಿಮ್ ಸರ್, ವಿಕ್ಟಿಮ್ ಇಲ್ಲೇ ಇದ್ದಾರೆ ಸರ್.
ನೀವು ಅಲ್ಲಲ್ಲ, ನೀವು ಕಂಪ್ಲೇಂಟ್ ಕೊಟ್ಟಾಗ ನೀವು ಕ್ರಮ ತಗೊಳ್ಳಿಲ್ಲ ಅಂದ್ರೆ ಹಾಕ್ರಿ ಬಾಕ್ಲು.
ನಾನು
ಇಲ್ಲ SP ತಗೊಂಡ್ ಬಂದು ಕೂರ್ಸ್ರಿ ಇಲ್ಲಿ. SP ಕುಂತ್ಕೊಂಡ್ಲಿ. ಪ್ರತಿಯೊಂದಕ್ಕೂ ನಾವು SP phone ಮಾಡ್ಬೇಕಾ? IG ಅವ್ರ ಫೋನ್ ಮಾಡ್ಬೇಕಾ? ಮಗುಗೆ ಅನ್ಯಾಯ ಆಗಿದೆ, ಅವ್ರಿಗೆ ಡಾಕ್ಟರ್ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಿಮ್ಗೆ ಕರುಣೆ ಇಲ್ವಾ? ಸ್ವಲ್ಪ ದಯ ಇಲ್ವಾ ನಿಮ್ಗೆ? ಪ್ರತಿಯೊಂದಕ್ಕೂ SP phone ಮಾಡ್ಬೇಕು, SP ನಿಮಗ್ ಫೋನ್ ಮಾಡ್ಬೇಕಾ? IG ಅವ್ರ ಫೋನ್ ಮಾಡ್ಬೇಕಾ? ಕನಿಷ್ಠ ಅವ್ರು IG ಅವ್ರು ಹೇಳ್ತಾರೆ ನಥಿಂಗ್ ಡೂಯಿಂಗ್, ಇವಾಗ ಆಗ್ಲೇಬೇಕು FIR ಅಂತ ಹೇಳ್ತಾರೆ.
ಸರ್, ಮಾತಾಡಿಲ್ಲ ಸರ್.
ನಿಮ್ಗೇನಾಗಿದೆ ರೋಗ?
ಸರ್, ನಮ್ಗೆ ಸಂಜೆ ನಮ್ಮ ವಿಕ್ಟಿಮ್ ಹತ್ರ ಮಾತಾಡಿದೀವಿ ಸರ್
ಸರ್ ಸರ್ ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ
ಅಲ್ಲ, ಮಾಡೋದಲ್ಲ ರೀ, ಮಾಡೋದಲ್ಲ
ಸಂಜೆ. ಸರ್, ಇಲ್ಲಿ ನಟರಾಜ್ ಅವರೇ ಬನ್ನಿ ಇಲ್ಲಿ.
ಸರ್. ಕೇಳಿ ಸರ್, ನಾವು ಆದಷ್ಟು ಮಗುಗೆ, ನಮ್ಮ ಮಗು ವಿಚಾರದಲ್ಲಿ ನಮ್ಗೆ ಏನು
ಸರ್, ನಾನು ಸಂಜೆ ಅವಾಗ ವಿಚಾರಿಸಿದ್ವಿ ಸರ್, ಮಗುಗೆ ಏನು ಅನುಕೂಲ ಮಾಡ್ಕೊಡ್ಬೇಕಂತ ಸರ್.
ಸರ್.
ಮಾಡ್ತಿಲ್ಲ ಸರ್.
ನಾನೇನ್ ಹೇಳಿದ್ದೀನಿ, ನೀವು ಅಲ್ಲಲ್ಲ, ನೀವು ಮಗುಗೆ ನೀವು ಟ್ರೀಟ್ಮೆಂಟ್ ಕೊಡ್ಸಿದ್ದೀರಾ, ನೀವು
ಮಾಡ್ತೀವಿ ಸರ್, ಮಾಡ್ತೀವಿ ಬನ್ನಿ ಸರ್. ಅಲ್ಲ, ನಾವು
ಸರ್,
I ಹಾಸ್ಪಿಟ್ಲ್
ಕೊಡ್ಸಕ್ಕೆ ಪ್ರಯತ್ನ ಮಾಡಿದ್ವಿ,
ಎಲ್ಲದೆಲ್ಲ
ಅಲ್ಲಲ್ಲ, I ಹಾಸ್ಪಿಟ್ಲ್ ಕಳ್ಸಿದ್ದೀರಾ.
ಪ್ರಯತ್ನ ಮಾಡಿದ್ವಿ, ಪ್ರಯತ್ನ ಮಾಡಿದ್ವಿ ಅದು.
ಸರ್, ಪ್ರಯತ್ನಗಳು ಎಲ್ಲಾನು ಮಾಡಿದೀವಿ ಸರ್.
ಅಲ್ಲಲ್ಲ, ನೀವು ಏನೇ ಟ್ರೀಟ್ಮೆಂಟ್ ಮಾಡಿದ್ರು ಕೂಡ ನಿಮಗ್ ಧನ್ಯವಾದಗಳು.
ಸರ್,
ನಾನು ಹೇಳಿದ್ದೀನಿ, ಫೋನಲ್ಲೂ ಹೇಳಿದ್ದೀನಿ.
ಎಸ್ ಸರ್, ಇಲ್ಲ, ಮಾಡ್ತೀವಿ
ಮತ್ ನೀವು FIR ಮಾಡೋದಕ್ಕೇನೋ?
ಸರ್,
ನೀವು FIR
ಮಾಡ್ತೀವಿ ಸರ್,
ಸಂಜೆ
ಮಾಡೋಕೇನೋ?
ಮಾಡ್ತೇವೆ ಬನ್ನಿ ಸರ್.
ಅಲ್ಲ, ನಾನ್ ಒಳಗ್ ಬರೋದಿಲ್ಲ, ನಾ ಒಳಗ್ ಬರೋದಿಲ್ಲ, ಹಾ, ಬರೋದಿಲ್ಲ, ಬರೋದಿಲ್ಲ.
ಬಂದ್ಮೇಲೆ ಬಂದ್ಮೇಲೆ ಮಾಡೋದು. ಅಲ್ಲ ರೀ, ಬಂದ್ಮೇಲೆ ಮಾಡೋದು FIR ನೀವು
ನಾನು ಸಂಜೆ ನಾನು ಹೋಗಿದ್ದೀನಿ ಸಂಜೆ ಹೋಗಿದ್ದೀನಿ ಸರ್.
ಅಲ್ಲಲ್ಲ, ನಿಮ್ ಕನಿಷ್ಠ ನಿಮ್ಗೆ ಅಲ್ಲ ರೇ,
ಫೋನ್ ಮಾಡಿ
ಸಂಜೆ
ನೀವು ಈ ತಾಲೂಕಲ್ಲಿ
FIR ಮಾಡಿದೀವ.
5 ಹೋಗಿದ್ದೀನಿ ಸರ್.
ನೀವೇನ್ ಹಾಳು ಮಾಡಬೇಕು ಅಂತ ಬಂದಿದ್ದೀರಾ?
ಸರ್,
DYSP ಅವರು, ನೀವು ಮೂವರು
ಸರ್, ಸಂಜೆ 5 ಗಂಟೆಗೆ ನಾವು ಹೋಗಿದ್ದೀವಿ ಸರ್.
ಸೇರಿ ಈ ತಾಲೂಕಲ್ಲಿ ಬಡಬಗ್ರನ್ನ ಹಾಳು ಮಾಡಕ್ ಬಂದಿದ್ದೀರಾ ನೀವು. ಆದ್ರೆ ನೀವು ನಿಮ್ಮ ಕುರ್ಚಿ ಗಟ್ಟಿ ಆಗೋದಕ್ಕೋಸ್ಕರ ನೀವು ಯಾರು ಪ್ರಾಣ ಹೋದ್ರೂ ಪರವಾಗಿಲ್ಲ, ಯಾರು ಕಣ್ಣು ಹೋದ್ರೂ ಪರವಾಗಿಲ್ಲ, ಏನಾದ್ರೂ ಪರವಾಗಿಲ್ವಾ? ಏನ್ ಅನ್ಕೊಂಡಿದ್ದೀರಾ ನೀವು? ನಿಮ್ಮ ಹೋಮ್ ಮಿನಿಸ್ಟರ್ ಹೇಳ್ತಾರೆ, ನಿಮ್ಮ ಸರ್ಕಾರ ಚೀಫ್ ಮಿನಿಸ್ಟರ್ ಹೇಳ್ತಾರೆ, ಕಂಪ್ಲೇಂಟ್ ಕೊಟ್ರೆ ಇಮಿಡಿಯೇಟ್ FIR ಹಾಕ್ಬೇಕು ಅಂತ. ನಿಮ್ಗೇನಾಗಿದೆ ರೋಗ FIR ಹಾಕೋದಕ್ಕೆ? ನೀವು DYSP ಅವರು, ನೀವು ಇವ್ರಿಗೆ ಹೇಳ್ತಾ ಇರೋದು ಬೇಡ ಅಂತ.
ಇಲ್ಲ ಇಲ್ಲ
ಇಲ್ಲ ಸರ್, ಹಂಗಿಲ್ಲ ಸರ್, ಮಾಡಿಲ್ಲ ಸರ್.
ಅಂದ್ರೆ ನಿಮ್ಮ ಕುರ್ಚಿ ಗಟ್ಟಿಗೋಸ್ಕರ, ನಿಮ್
ಇಲ್ಲ, ನಾವು
ಇಲ್ಲ ಇಲ್ಲ ಸರ್,
ಕುರ್ಚಿ ಗಟ್ಟಿ ಆಗ್ಬೇಕು ಅಂತ ನೀವು FIR ಹಾಕೋದಿಲ್ವಾ?
ಮಾಡೋದು
ಇಲ್ಲ ಸರ್. ಸರ್, ಬೆಳಿಗ್ಗೆ ನಮ್ಮ ಸರ್ಕಲ್ ಸಾಹೇಬರು ಬಂದಿದ್ದಾರೆ ಸರ್.
ನಾಳೆ ಅಲ್ಲ ರೇ, ಈಗ ಈ
ಇಲ್ಲ ಸರ್.
ಸರ್,
DYSP ಬಗ್ಗೆ ಅವ್ರಿಗೆಲ್ಲ ಈಗ ಮೊನ್ನೆ ದಲಿತರು ಒಂದು ಸ್ಟ್ಯಾಚ್ಯೂ ವಿಚಾರದಲ್ಲಿ ಪಾದಯಾತ್ರೆಯನ್ನು ತಡೀತೀರ ನೀವು? ಯಾಕೆ, ಏನಾಗಿತ್ತು ನಿಮ್ಗೆ?
ಸರ್, ಇಲ್ಲ ಸರ್, ಇವತ್ತು ಬೆಳಿಗ್ಗೆ ಸರ್, ಬೆಳಿಗ್ಗೆನು
ಏನಾಗಿತ್ತು? ಗುಂತೂರ, ಯಾವ್ದು ಗುಂತೂರ್ ಗಡ್ಡ ವಿಚಾರದಲ್ಲಿ, ಅಲ್ಲ, ಗುಂತೂರ್ ಗಡ್ಡ ವಿಚಾರದಲ್ಲಿ 4-8 ಸ್ಟಿಚಿಂಗ್ ಆಗಿದೆ.
ಸರ್
ನೀವು FIR ಹಾಕ್ಲಿಲ್ಲ. SP ಅವ್ರಿಗೆ ಹೇಳಿದ ಮೇಲೆ ನೀವು FIR ಹಾಕ್ತೀರಾ? SP ಅವ್ರಿಗೆ ಹೇಳಿದ ಮೇಲೆ ಕೂಡ ನೀವು 12 ಗಂಟೆ ಆದ್ಮೇಲೆ FIR ಹಾಕಿರೋದು.
ಸರ್, ಇದು ಸರ್, ಬೆಳಿಗ್ಗೆ ನಮ್ಮ ಸರ್ಕಲ್ ಸಾಹೇಬ್ರೆ ಎಲ್ಲರ ಹತ್ರನೂ ಮಾತಾಡ್ತಾರೆ
ಏನ್ ಅನ್ಕೊಂಡಿದ್ದೀರಾ ನೀವು? ನೀವು ಇಲ್ಲಿ ಕಾಂಗ್ರೆಸ್ ಏಜೆಂಟ್ಗಳನ್ನ ಕೂರ್ಸ್ಕೊಂಡು ವ್ಯಾಪಾರ ಮಾಡ್ಕೊಂಡು ಕುಂತಿದ್ದೀರಾ ನೀವು?
ಸರ್. ಇಲ್ಲ ಸರ್, ಮಗು ವಿಚಾರವಾಗಿ ಸರ್, ನಮ್ಮ ಸರ್ಕಲ್ ಸಾಹೇಬ್ರು ಮಾತಾಡಿದ್ದಾರೆ ಸರ್ ಬೆಳಿಗ್ಗೆ ಸರ್.
ಯಾವ ಮಗು ರೇ? ಮಗುಗೆ ಮಗು ಅಂತ ನೀವು ಕರುಣೆ ಇಲ್ಲ, ದಯ ಇಲ್ಲ ನಿಮ್ಗೆ.
ಸರ್ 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 ಸರ್, ನಮ್ ಬಂದಾಗ್ಲಿಂದ ನಾವು ನಿಂತಿದ್ದೀವಿ ಸರ್, ನಾವು ಮಾತಾಡಿದ್ದೀವಿ ಸರ್.
ಮಗುನ ಮಗು ಅಂತ ಹೇಳ್ತೀರಾ ತಿರ್ಗಾ ನಿಮ್ ಬಾಯಿಂದ.
ಬೆಳಿಗ್ಗೆ ನಮ್ಮ ಸಾಹೇಬ್ರು 3-4 ಸಲ ಓಡಾಡಿದ್ದಾರೆ ಸರ್ ಇದೊಂದೇ ವಿಚಾರಕ್ಕೆ ಸರ್. ಸರ್, ಇಲ್ಲಿಂದ ಸರ್
ನೋಡಪ್ಪ, ನಾನು ಹೇಳಿದ್ದೀನಿ, ನೀವು ಟ್ರೀಟ್ಮೆಂಟ್ ಕೊಡಿಸಿದ್ರೆ ನಿಮ್ಗೆ ಧನ್ಯವಾದಗಳು.
ಟ್ರೀಟ್ಮೆಂಟ್ ಕೊಡ್ಸಿಲ್ಲ ಸರ್, ಕಳ್ಸಿದ್ವಿ ಅಷ್ಟೇ, ಆಗಿಲ್ಲ ಮಗು ಆಗಿಲ್ಲ.
ನೀವು ಆಯ್ತು, ನೀವು ಕಳಿಸಿದ್ರು ಕೂಡ ನಿಮ್ಗೆ ಧನ್ಯವಾದಗಳು, ನೀವು ಒಳ್ಳೆ ಕೆಲಸ ಮಾಡಿದ್ದೀರಾ.
ಎಸ್ ಸರ್, ಎಸ್ ಎಸ್ ಸರ್, ಇಲ್ಲ ಮಾಡ್ತೀವಿ
ಸರ್
ಆದ್ರೆ ಇದ್ಯಾಕ್ ಮಾಡಿಲ್ಲ,
ಸರ್. ಸರ್, ಇವಾಗ ಮಾಡ್ತೀವಿ ಮಾಡ್ತೀವಿ ಸರ್, ಮಾಡ್ತೀವಿ.
ಸರ್ ಸರ್, ನಮ್ಮ ಸರ್ಕಲ್ ಸಾಹೇಬ್ರು
ಇದ್ಯಾಕ್ ಮಾಡಿಲ್ಲ?
ಈಗ ಮಾಡ್ತೀವಿ.
ನಮ್ಗೆ ಡೈರೆಕ್ಟ್ ಆಗಿ ಹೇಳಿದ್ರು ಸರ್, ನಾವು ಏನಾದ್ರು ಮಾಡಿ ರೆಡಿ ಮಾಡಿ ಸರ್.
ಕಾಂಗ್ರೆಸ್ ಏಜೆಂಟ್ಗಳು, ನೀವು ರೌಡಿಗಳು ಪೊಲೀಸ್ ಸ್ಟೇಷನ್ ಕುಂತ್ಕೊಂಡು ಚೇರ್ ಮೇಲೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಇಲ್ಲಿ ವ್ಯಾಪಾರಗಳು ಮಾಡ್ಕೊಂಡು 50-50
ಇಲ್ಲ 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 ಸರ್, ಇಲ್ಲ
ಸರ್, ಇಲ್ಲ,
ಡಕಾಯಿತಿ ಮಾಡಿದ್ರು 50-50, ಕಳ್ತನ ಆದ್ರೂ 50-50,
ಮಾಡಿಲ್ಲ ಸರ್.
ಇಲ್ಲ
ರೌಡಿಸಂ ಮಾಡಿದ್ರು 50-50.
ಇಲ್ಲ, ಮಾಡಿಲ್ಲ ಸರ್.
ಇಲ್ಲಿ
ಸರ್ ಸರ್, ಒಂದ್ ನಿಮಿಷ, ನಾವು ಮಾಡ್ತಾ ಇಲ್ಲ ಸರ್.
ನೀವು ಮಾಡ್ತಾ ಇಲ್ವಾ? ಮಾಡ್ತಾ ಇಲ್ವಾ ನೀವು? ಮಾಡ್ತಾ ಇಲ್ವಾ?
ಈಗ ಕೇಳಿ ಸರ್, ಇಲ್ಲಿ ಬೆಳಿಗ್ಗೆ
ಏನಾಗ್ ಗೊತ್ತಿದೆ, ಏನೇನ್ ಆಗ್ತಾ ಇದೆ ಅಂತ ನಮ್ಗೆ ಗೊತ್ತಿದೆ,
ಅಲ್ಲ ಸರ್, ಸರ್ ಮಾಡ್ತಾ ಇಲ್ವಾ ನೀವು?
ಸರ್, ಬೆಳಿಗ್ಗೆಯಿಂದ ಸಾಹೇಬ್ರು ಓಡಾಡಿದ್ದಾರೆ ಸರ್.
ಏನೇನ್ ಆಗ್ತಾ ಇದೆ ಅಂತ ಗೊತ್ತಿದೆ,
ಬೆಳಿಗ್ಗೆಯಿಂದಲೂ ಸಾಹೇಬ್ರು ಓಡಾಡಿದ್ದಾರೆ.
ಅಲ್ಲ, ಇವ್ರು ಮಾಡ್ತಾ ಇದ್ದಾರೆ.
ಏನೇನ್ ಆಗ್ತಾ ಇದೆ ಅಂತ ಗೊತ್ತಿದೆ,
ಇಲ್ಲ ಸರ್.
ಮಾತಾಡೋದು
ಏನೇನ್ ಆಗ್ತಾ ಇದೆ ಅಂತ ಗೊತ್ತಿದೆ.
ಸರ್, ಬೆಳಿಗ್ಗೆಯಿಂದಲೂ ಸಾಹೇಬ್ರು ಓಡಾಡಿದ್ದಾರೆ ಸರ್. ಮಗುಗೂ ನಾವು ಏನಾದ್ರು ಸಹಾಯ ಮಾಡಿ ಸರ್,
ನಿಮ್ಮ IG ಅವ್ರು ಹೇಳಿದ್ರು ನಿಮ್ಗೆ ಬಲೆ, ನೀವು SP ನ IG ಸಿಕ್ಕು ಕುಂಚ್ಕೊಂಡು ಹೋಗ್ತೀರಾ ನೀವು? ಹಾಗಾದ್ರೆ
ಹಂಗೆ ಹೇಳ್ಬೇಡಿ ಸರ್, ದಯವಿಟ್ಟು.
ಅಲ್ಲ ಸರ್, ಪೊಲೀಸ್ ಇದು
ಏನ್ ಹಂಗೆ ಹೇಳ್ಬಾರ್ದು? ನೀವು ಮಾಡ್ತಾ ಇರೋದೇ ಅದು.
ಇಲ್ಲ ಸರ್,
ಆಫೀಸು ಕಾಂಗ್ರೆಸ್ ಆಫೀಸ್ ಆಗ್ತಾ ಇದೆ
ನೀವು ಎಷ್ಟು
ಸಾಹೇಬ್ರು
ಅಷ್ಟೇ, ಏನಿಲ್ಲ.
ಕೇಸ್ಗಳಲ್ಲಿ SP ನೋಡ್ರಿ, ಎಷ್ಟು ಕೇಸ್ಗಳಲ್ಲಿ ನಾನು ಫೋನ್
ಸರ್ ಸರ್
ಏನು ಗೊತ್ತಾಗ್ತಾ ಇದೆ ನಮ್ಗೆ.
ಮಾಡಿ SP ಅವರು IG ಅವ್ರು ಫೋನ್ ಮಾಡಿದ್ಮೇಲೆ ನೀವು FIR ಮಾಡಿರೋದು.
ಕರ್ಮರ್ ವಿಚಾರದಲ್ಲಿ ನಾವು ನೋಡ್ತಾ ಇದ್ದೀವಿ ಇವ್ರು ಏನ್
ಸರ್
ಹೋಗಿ ಕಾಕಿ ಬಟ್ಟೆಗೆ ಗೌರವ ಇದೆ.
ಮಾಡ್ತಾ ಇದ್ದಾರೆ ಅಂತ.
ಕರ್ನಾಟಕ ಪೊಲೀಸ್ ಅಂದ್ರೆ ನಮ್ಗೆ ಹೆಮ್ಮೆ ಇದೆ, ಕರ್ನಾಟಕ ಪೊಲೀಸ್ ಅಂದ್ರೆ ನಮ್ಗೆ ಹೆಮ್ಮೆ ಇದೆ, ಗೌರವ ಇದೆ.
ಸರ್, ಈ ಸರ್
ಯಾಕೆ ಹಾಳು ಮಾಡ್ತೀರಾ ನೀವು?
ಸರ್ ಸರ್, ಕೇಳಿ ಸರ್, ದಯವಿಟ್ಟು. ಇವತ್ತು ಬೆಳಿಗ್ಗೆ ಬಂದಿದ್ದಾರೆ ಸರ್ ಸಾಹೇಬ್ರು, 3-4 ಸಲ ಓಡಾಡಿದ್ದಾರೆ ಸರ್.
ಏನ್ ಬೆಳಗ್ಗೆ ಬಂದಿರೋದು? ಎಷ್ಟು ಕೇಸ್ಗಳಲ್ಲಿ ನಾನು ನಿಮ್ಗೆ ಫೋನ್ ಮಾಡಿದ್ದೀನಿ, SP ಅವ್ರು ಹೇಳೋವರೆಗೂ ನೀವು ಮಾಡಿಲ್ಲ.
ಸರ್, ನನಗೆ ಹೇಳಿದ್ದಾರೆ ಸರ್. ಸರ್, ಇಲ್ಲ ಸರ್, ನಿಜ ಹೇಳ್ತೀನಿ sir.
ನೀವು SP ಅಂದ್ರೆ ನಿಮ್ಗೆ ಏನ್ ಲೆಕ್ಕನೇ ಇಲ್ಲ,
ಸರ್, ಮಗು
ಆಯ್ತು.
ನೀವು SP ಅಂದ್ರೆ ನಿಮ್ಗೆ ಏನ್ ಗೌರವನೇ ಇಲ್ಲ. ವಿಚಾರದಲ್ಲಿ ರಾಜಿ ಮಾಡ್ಕೊಳ್ರಿ, ಇಲ್ಲ ಅಂದ್ರೆ ನಾಳೆ ಬೆಳಗ್ಗೆ ನಿಮ್ಗೆ ತೊಂದರೆ ಆಗ್ತದೆ ಅಂತ ನೀವು ಒಬ್ಬ ಸಬ್ ಇನ್ಸ್ಪೆಕ್ಟರ್ ಹೇಳೋದೇನ್ರಿ?
ಸರ್ ಹೇಳಿಲ್ಲ ಸರ್. ಇಲ್ಲ, ಮಾಡಿಲ್ಲ ಸರ್.
ಅನ್ಯಾಯ ಆದಾಗ, ನಮಗೆ ನೋವಾದಾಗ ಧ್ವನಿ ಎತ್ತಿ ಅವ್ರ ಶಕ್ತಿಯನ್ನ ತುಂಬಬೇಕು ನೀವು. ಒಬ್ಬ ಸಬ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥವ್ರು ನೀವು ಅಲ್ಲಿ ಪಾದಯಾತ್ರೆ ತಡೀತೀರಾ, ಬಂಧಿಸ್ತೀರಾ?
ಸರ್ ಸರ್,
ನಿಮ್ಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ಇಲ್ಲ ಸರ್, ನಾವು ನ್ಯಾಯ ಕೊಡಿಸ್ಲೇಬೇಕು ಅಂತ ನಾವು ವಾದಾಡಿದ್ವಿ ಸರ್, ನಿಜ
ಇಲ್ಲ, ನಮ್ ಕೆಲಸನೂ ನೀವು ಒಳ್ಳೆ ಕೆಲಸ ಮಾಡಿದಾಗ ನಾವು ಅಪ್ರಿಶಿಯೇಟ್ ಮಾಡ್ಬೇಕು, ಧರ್ಮ ಅದು.
ಸರ್.
ಸರ್ ಮಾಡ್ತಾ ಇದ್ವಿ.
ಸರ್, ನಮ್ಮ ಸರ್ಕಲ್ ಸಾಹೇಬ್ರು ಇದೇ ಮಾತು ಹೇಳಿದ್ರು ಸರ್, ನಮ್ಮ ಕೈಯಿಂದ ಏನಾದ್ರೂ ಆಗುತ್ತಾ ನಾವು ಮಾಡಿ
ದಿವಸ ಆಯ್ತಲ್ಲ, ಒಂದ್ ದಿವಸ. ಈ ದಿವಸ ತರಬೇತಿದೆ.
ಅನ್ಯಾಯ ಮಾಡ್ಬೇಡ್ರಿ, ಅನ್ಯಾಯ ಮಾಡ್ಬೇಡ್ರಿ,
ಸರ್. ಹೇಳಿರೋದು ಮಾಡಿಲ್ಲ ಸರ್,
ನೀವು
ಅನ್ಯಾಯ ಮಾಡಕ್ ಹೋಗ್ಬೇಡ್ರಿ.
ನಿಜ ಮಾಡಿಲ್ಲ ಸರ್.
ನೀವು ಕುರ್ಚಿ ಗಟ್ಟಿಗೋಸ್ಕರ ಅನ್ಯಾಯ ಮಾಡಕ್ ಹೋಗ್ತೀರೇನ್ರಿ?
ಯಾಕೆ
ಇಲ್ಲ ಸರ್, ಮಾಡಿಲ್ಲ ಸರ್, ಮಗು ವಿಚಾರದಲ್ಲಿ ಮಾಡಿಲ್ಲ ಸರ್.
ನಾಚಿಕೆ ಆಗ್ತದೆ ನಮ್ಗೆ. ಕರ್ನಾಟಕ ಪೊಲೀಸ್ ಅಂದ್ರೆ ನನಗೆ ಬಹಳಷ್ಟು ಅಧಿಕಾರಿಗಳು ಪರಿಚಯ ಇದ್ದಾರೆ, ಕ್ಲೋಸ್ ಇದ್ದಾರೆ.
ಸರ್, ನಾವು ಸಂಜೆ 5 ಗಂಟೆ ಸರ್, 5 ಗಂಟೆಗೆ ಹೋಗಿ ಸರ್, ಸಂಜೆ 5 ಗಂಟೆ ಹೋಗಿ ನಾವೇ ಮಾತಾಡಿದೀವಿ ಸರ್.
ಆದ್ರೆ ಇಂಥ ಕೆಲಸ, ಇಂಥ ನೀಚ್ ಕೆಲಸಗಳು ಮಾಡೋದಿಲ್ಲ.
ಅವ್ರು ಖುದ್ದಾಗಿ ಕೇಳಿ ಸರ್, ಸುಳ್ಳು ಹೇಳ್ತಾರೆ ಯಾಕೆ ಸರ್? ನಟರಾಜ್ ಹೇಳಿದೆ
ನಿಮ್ಮ DYSPಗೆ ಯಾವ ಕುಟುಂಬ ಹಾಳಾಗೋದ್ರು ಪರವಾಗಿಲ್ಲ, ಯಾವ ಒಂದ್ ಕೊಲೆ ಆದ್ರೂ ಪರವಾಗಿಲ್ಲ, ಏನಾದ್ರೂ ಪರವಾಗಿಲ್ಲ, ಕುರ್ಚಿ ಗಟ್ಟಿ ಇರ್ಬೇಕು ಅವ್ರಿಗೆ.
ಸರ್, ಹಂಗೆ ಮಾಡಿಲ್ಲ ಸರ್.
ಮಾಡಿದ್ದೀರಾ
ನಾವು ಮಾಡ್ತಾ ಇದೀವಲ್ಲಮ್ಮ.
ಅದೇನೋ ನೀವು ನನ್ಗೆ ಹೇಳ್ತೀರಾ ಬೆಳಗ್ಗೆ 10 ಗಂಟೆಗೆ ಅಂತ?
ಅಂದ್ರೆ ಸರ್, PO ಅವ್ರದ್ದು ಒಂದು ರಿಪೋರ್ಟ್ ರೆಡಿ ಮಾಡಿದ್ದಾರೆ.
ಸರ್, ನಾನೇನ್ ಹೇಳ್ದೆ?
ಅದನ್ನು ತಗೊಂಡು
ನಾನ್ ಬಿ ಅವ್ರು ತಗೊಂಬಾರ್ದು, ಇವ್ರದ್ ಮಾತ್ರ ತಗೊಂಬೇಕಂತ ಹೇಳ್ದ?
ಅಲ್ಲಲ್ಲ, ಅಂದ್ರೆ ಅವರೂ ಇದೇ ಇಶ್ಯೂನ ಎನ್ಕ್ವೈರಿ ಮಾಡಿದ್ದಾರೆ.
ನೀವು ಅದನ್ನೂ ತಗೊಳ್ಳಿ, ನೀವು ಅದನ್ನೂ ತಗೊಳ್ಳಿ. ಮತ್ತೆ ನೀವು ಫಸ್ಟ್ ಮಗು ರೀ, ಮಗುಗ್ ಅನ್ಯಾಯ ಆಗಿದೆ, ಕಣ್ಣು ಆಗೋದಿಲ್ಲ, ಕಣ್ಣು ಹೋಗಿದೆ.
ಇದೇ ಇಶ್ಯೂನೇ ಮಗುದು ಅವರು ಅದು ಎನ್ಕ್ವೈರಿ ಮಾಡಿದ್ರೆ ಎರಡು ಎರಡು ತಗೊಳ್ಳೋಣ ಅಂತ ಮಾಡ್ತೀವಿ. ಕೊಡಮ್ಮ.
ಕೊಟ್ಟಿದ್ದೀರ ಸರ್.
ಕೊಟ್ಟಿದ್ದಾರೆ, ಮಾಡ್ತೀವಿ. ಒಂದು 5 ನಿಮಿಷ ಕೊಡ್ತೀವಿ.
ಮಾಡಿ ಮಾಡಿ ನೀವು.
ಮಾಡ್ತೀವಿ.